ಹಾಯ್ ವೇದ ಅವ್ರೆ.
ವಿಶ್ವ ಸರ್, ನೀವೇನಿಲ್ಲಿ?
ಇವನ್ಗೆ ಮಾಡಕ್ ಬೇರೆ ಕೆಲಸ ಇಲ್ಲ, ಅದ್ಗೆ ಬಂದ್ ಬಂದ್ ಸಾಯ್ತಾನೆ. ಬಂದೇ ತಾನೆ, ವಾಪಸ್ ಹೋಗ್ತಾರೆ.
ಏಯ್, ನೀನು ಕೆಲ್ಸದಂತಾನೆ, ಕೆಲ್ಸದ ಥರ ಇರಬೇಕು. ನನ್ನ ಏನಾದರೂ ಕೇಳ್ಕೋದ್ರೆ ನೇರ ಥರ ನೋಡ್ಕೋಬೇಕಾಗುತ್ತೆ.
ವೇದ! ಇಷ್ಟಾದ್ಮೇಲೆ ಇವನ್ ಅಂಗಡಿಲಿದಾನ?
ಅಮ್ಮ, ಅದು ವಿಕ್ರಮ್.
ನೋಡು, ಇವನು ಇನ್ ಮುಂದೆ ಅಂಗಡಿಲಿ ಇರಬಾರ್ದು. ಈ ಕೂಡಲೇ ಕೆಲಸದಿಂದ ತೆಗೆದು ಹಾಕು.
ಕರೆಕ್ಟ್ ಅಮ್ಮ, ಇವನು ವೇದ ಅವ್ರಿಗೆ ಸಮಸ್ಯೆ ಕೊಡೋದಕ್ಕೆ ಹುಟ್ಟಿದಾನೆ ಅಂತ ಅನ್ಸುತ್ತೆ. ವೇದ ಅವ್ರೆ, ದಯವಿಟ್ಟು ಅಮ್ಮನ ಮಾತು ಕೇಳಿ ಅವನನ್ನ ಕೆಲ್ಸದಿಂದ ತೆಗ್ದಾಕಿ.
ಏಯ್.
ನೋಡಿ ಅಮ್ಮ, ಇಲ್ಲೇ ಗೊತ್ತಾಗ್ತಿದ್ಯಲ್ಲ, ಒಬ್ಬ ಪೊಲೀಸ್ಗೆ ಬೆಲೆ ಕೊಡದೇ ಇರೋನು ಇನ್ನು ಸಾಮಾನ್ಯ ಮನುಷ್ಯರಿಗೆ ಅದೇಗ್ ಬೆಲೆ ಕೊಡ್ತಾನೆ ಇವನು?
ನೋಡಿಮ್ಮ, ಇದ್ರಲ್ಲಿ ನಂದು ಏನೂ ತಪ್ಪಿಲ್ಲ, ನಾನು ಬದಲಾಗಿದ್ದೀನಿ. ನೋಡಿ, ಎಷ್ಟು ನಿಯತ್ತ ಕೆಲಸ ಮಾಡ್ತಿದ್ದೀನಿ. ಬೇಕು ಅಂದ್ರೆ ವೇದಳ ಹತ್ರನೇ ಕೇಳಿ.
ಅಮ್ಮ, ನಂಬೇಡಿ ಇವನ್ನ, ಇವನು ಕಚ್ಚೋ ಹಾವು. ಇಲ್ಲಿ ವೇದ ಜೊತೆ ಜಗಳ ಆಡ್ಕೊಂಡು ನೀವು ಬಂದಾಗ ಒಳ್ಳೆ ಒಂಥರ ನಾಟಕ ಮಾಡೋದು. ನಿಮ್ಮ ಒಡವೆನ ಹೊತ್ಕೊಂಡೋಗಿ ತೊಂದರೆ ಕೊಟ್ಟಿದ್ದು ಇವನೇ. ಒಟ್ನಲ್ಲಿ ನೀವೆಲ್ಲ ಯಾರು ನೆಮ್ಮದಿಯಾಗಿರ್ಬಾರ್ದು.
ಹೌದಮ್ಮ, ನನ್ನ ಕಚ್ಚಾವು ಇನ್ ಮುತ್ಕೋರಾವು. ಇವನ್ ಮಾತನ್ನ ನಂಬಕ್ ಹೋಗ್ಬೇಡಿ. ನಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡ್ ಬಂದೇನೆ ಇವನು. ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡೋದ್ ಬಿಟ್ಟು ಎಲ್ಲರ ಹತ್ರ ದುಡ್ಡು ತಗೊಂಡು ಮಜಾ ಮಾಡ್ತಿದ್ದಾನೆ. ಇವನು ಒಳ್ಳೆ ಅಧಿಕಾರಿ ಅಲ್ಲ, ಭ್ರಷ್ಟ ಅಧಿಕಾರಿ.
ನೋಡು, ವಿಶ್ವ ಅವ್ರ ಬಗ್ಗೆ ನೀನು ಒಂದು ಮಾತಾಡ್ಕೂಡ್ದು. ಇವ್ರೇನು ಅಂತ ನಂಗೆ ಚೆನ್ನಾಗ್ ಗೊತ್ತು. ವೇದ, ಇವನ್ನ ಇಲ್ಲಿಂದ ಕಳ್ಸೋವರೆಗೂ ನಾನು ಇಲ್ಲಿಂದ ಕದಲಲ್ಲ.
ಅಮ್ಮ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.